ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ವಿಚಾರಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾರೆ. ಏನಂದರೆ, ಕೆಲವರಿಗೆ ಮಕ್ಕಳಿಗೆ ಏನು ಕೊಡಬೇಕು, ದೊಡ್ಡವ್ರಿಗೆ ಏನು ಕೊಡಬೇಕು, ಅಥವಾ ಹೆರಿಗೆ ಆಗಿರುತ್ತೆ ತಾಯಿ ಏನು ತಿನ್ನಬೇಕು ಅಂತೆಲ್ಲ ಒಂದು ಅನುಮಾನ ಇರುತ್ತೆ. ಸೊ ನಮ್ಮ ಆಡು ಭಾಷೆಯಲ್ಲಿ ಹೇಳಬೇಕಂದ್ರೆ ಕಫ ಆಗ್ಬಿಡುತ್ತೆ ಅಂತ ಒಂದು. ಏನಂದರೆ ತಾಯಿ ಹಾಲು ಕುಡಿದ್ರೆ ಮಗು ಕಫ ಆಗ್ಬಿಡುತ್ತಂತೆ, ಅದು ಹೆಂಗಾಗುತ್ತೆ ನನಗೆ ಗೊತ್ತಿಲ್ಲ. ಓಕೆ ನೋಡಿ, ನಿಮ್ಮ ನಿಮಗೆ ಶೀತ ಆಗಿದೆ ಅಂದ್ಕೊಳ್ಳಿ, ಶೀತ ಕೆಮ್ಮು ಕಫ ಇದೆ ಅಂದ್ಕೊಳ್ಳಿ, ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ನೀವು ಕೆಮ್ಮುವಾಗ ಏರೋಸೋಲ್ಸಿಂದ ಮಗುಗೆ ಇನ್ಫೆಕ್ಷನ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಗುಗೆ ನೀವು ಏನು ನೀವು ತಿಂತೀರಾ ಅದರಿಂದ ಏನೋ ಆಗ್ಬಿಡುತ್ತೆ ಅಂದ್ಕೊಂಡು ತಪ್ಪು ಕಲ್ಪನೆ ತೆಗೆದಾಕ್ಬಿಡ್ರಿ. ಯಾಕಂದರೆ ತಿನ್ನೋದು ಹೊಟ್ಟೆಗೆ ಹೋಗುತ್ತೆ, ಹೊಟ್ಟೆಯಿಂದ ಏನಾಗುತ್ತೆ ಬ್ಲಡ್ಡಿಗೆ ಹೋಗುತ್ತೆ, ಬ್ಲಡ್ಡಲ್ಲಿ ಹೋಗಿ ಅದು ಬ್ಲಡ್ ಸ್ಟ್ರೀಮಲ್ಲಿ ಫಿಲ್ಟ್ರ್ ಆಗುತ್ತೆ ಅಲ್ವಾ. ಸೊ ಬ್ಲಡ್ ಸ್ಟ್ರೀಮಲ್ಲಿ ಫಿಲ್ಟ್ರ್ ಆಗಿ ಬೇಡದಿರೋದು ಮೂತ್ರದಲ್ಲಿ ಮತ್ತು ಮೋಷನಲ್ಲಿ ಹೊರಗೆ, ಅಂದರೆ ಟಾಯ್ಲೆಟಲ್ಲಿ ಹೊರಗೆ ಹೋಗುತ್ತೆ. ಸೊ ಈ ಕಾನ್ಸೆಪ್ಟ್ ಇದೆ. ಮತ್ತು ನೀವು ಕುಡಿದಿದ್ದು ಪೂರ್ತಿ ಹಾಗೆ ನೇರವಾಗಿ ಹಾಲು ಮಗು ನೇರವಾಗಿ ಹೋಗಲ್ಲ, ಅದೆಲ್ಲ ಕೂಡ ಕ್ರಮಬದ್ಧವಾಗಿ ಫಿಲ್ಟರ್ ಆಗಿ ಅಲ್ವಾ. ಸೊ ನಾನು ಏನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಹಾಲು ಏನು ಏನು ಬರುತ್ತಲ್ಲ, ಮಿಲ್ಕ್ ಬಂದುಬಿಟ್ಟು ಅದಕ್ಕೊಂದು ಪ್ರೋಸೆಸ್ ಇದೆ. ಲ್ಯಾಚಿಂಗ್ ಅಂತ ಹೇಳ್ತೀವಿ. ಮಗು ಹಾಲು ಕುಡಿಬೇಕಾದಾಗ ಅದೊಂದು ಪ್ರೋಸೆಸ್ ಇದೆ. ಅದು ಹಾರ್ಮೋನ್ನಿಂದ ಸಂಬಂಧಪಟ್ಟು ಪ್ರೊಲ್ಯಾಕ್ಟಿನ್ ಎಂಬ ಹಾರ್ಮೋನ್ ಉತ್ಪತ್ತಿಯಾಗಿ, ಸೊ ಆಫ್ಟರ್ ಡೆಲಿವರಿ, ಸೊ ಮಗು ಹುಟ್ಟಿದ ತಕ್ಷಣ ಇಮಿಡಿಯೇಟಾಗಿ ನಾವು ಎದೆ ಹಾಲು ಕುಡ್ಸೋಕ್ಕೆ ಹೇಳ್ತೀವಿ. ಕೆಲವರು ಇನ್ನೊಂದು ರಾಂಗ್ ಕಾನ್ಸೆಪ್ಟ್ ಇದೆ, ಹುಟ್ಟಿದ ತಕ್ಷಣ ಎದೆ ಹಾಲು ಹಾಕಿ ಹಾಕಿದ್ರೆ ಕೆಲವ್ರಿಗೆ ಒಂದು ಪ್ರಾಬ್ಲಮ್. ಹಾಂ, ಕವರ್ ಮಾಡಿ ಮೇಡಮ್, ಕವರ್ ಮಾಡಿ ಮೇಡಮ್. ಹೆಸರೆಂತ ನಿಮ್ಮದು?
ಅಂಬಿಕಾ.
ಅಂಬಿಕಾ. ಸರ್ ನಿಮ್ಮ ಹೆಸರು? ಅವ್ರು ಕವರ್ ಮಾಡಿ.
Ramesh M
Ramesh ಅಂತ. ನೀವಲ್ಲಿ ಕೆ ಪಿ ಸಿಯಲ್ಲಿ ಅವರು security ಗಾರ್ಡಾಗಿ ವರ್ಕ್ ಮಾಡ್ತಾರೆ.
security guard,
ಅವರು ದೊಡ್ಡ ಮಗ ಇದ್ದಾನೆ. ನಿಮ್ಮ ಹೆಸರೇನು sir?
R N D R.
R N D R. ಆ ಮಗು ತೋರಿಸ್ಬಿಡಿ ಅಲ್ಲಿ. ಹಾಂ, ಕಾಣಿಸದಾ? ಸೊ ನಾನು ಏನಕ್ಕೆ ಇಷ್ಟಪಡಂದರೆ, ಹುಟ್ಟಿದ ತಕ್ಷಣ ನಾನು ಸುಮಾರು ಆಸ್ಪತ್ರೆಲಿ ಕೂಡ ನೋಡಿದ್ದೀನಿ, ಮಗು ಕೊಡೋದೇ ಇಲ್ಲ, ಗಂಟೆಗಟ್ಟಲೆ ವೇಸ್ಟ್ ಮಾಡ್ತಾರೆ. ನನ್ನ ಹಾಸ್ಪಿಟ್ಲಲ್ಲಿ ನಾನು ಡೆಲಿವರಿ ಮಾಡಿ ಇಮ್ಮಿಡಿಯೇಟಾಗಿ ಫಸ್ಟ್ ಮಾಡೋ ಕೆಲಸನೇ ಮಗುನ ಲ್ಯಾಚಿಂಗ್, ಎದೆ ಎದೆಗೆ ಉಣ್ಸೋಕೆ ಸ್ಟಾರ್ಟ್ ಮಾಡಿ. ಯಾವಾಗ ಆ ಸಿಗ್ನಲ್ ಸ್ಟಾರ್ಟ್ ಆಗುತ್ತೆ, ಬ್ರೈನಲ್ಲಿ ಅದು ಆ್ಯಕ್ಟಿವೇಟ್ ಆಗುತ್ತೆ, ಪಿಟ್ಯೂಟರಿ ಗ್ಲ್ಯಾಂಡಿಗೆ ಆ್ಯಕ್ಟಿವೇಟ್ ಆಗಿ ಅಲ್ಲಿ ಹಾರ್ಮೋನ್ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಆಲ್ರೆಡಿ ಪ್ರಿಪ್ರೇಷನ್ ಆಗಿರುತ್ತೆ, ಅಂದರೆ ಮಗು ತಾಯಿ ಹೊಟ್ಟೆ ಇರಬೇಕಂದ್ರೆ ಪ್ರಿಪ್ರೇಷನ್ ಆಗಿರುತ್ತೆ. ಆದರೆ ಡೆಲಿವರಿ ಆದರೆ ಸಿಗ್ನಲ್ ಕೊಟ್ಟಾಗ, ಉದಾಹರಣೆ ನಿಮ್ಮ ಮನೆ ಡೋರ್ ಬ್ಲೆಸ್ ಮಾಡಿದ ತಕ್ಷಣ ಅದೇ ಟಿಂಗ್ ಟಾಂಗ್ ಅದೇ ಬೆಲ್ ಆಗುತ್ತೆ ಅಲ್ವಾ, ಸಿಗ್ನಲ್ ಬರುತ್ತೆ. ನೀವು ಪ್ರೆಸ್ಸೇ ಮಾಡಿಲ್ಲ, ಬೆಲ್ ಆಗಿದೆ ಹೆಂಗೆ ಬರುತ್ತೆ ಅಲ್ವಾ? ಈಗ ಕರೆಂಟು ಉದಾಹರಣೆ, ಇನ್ನೊಂದು ಸಿಂಪಲ್ ಉದಾಹರಣೆ, ಇದನ್ನು ಆಫ್ ಮಾಡೋಣ. ಆಫ್ ಆಯ್ತಾ? ಈಗ ಒತ್ತಿರ್ತಾರೆ ಆನ್ ಆಗೋದು. ಹಾಗೆ ಮಗುನ ಎದೆಗೆ ಹಾಕಿದ ತಕ್ಷಣ ಹಾರ್ಮೋನ್ ಜಾಸ್ತಿ ಸೆಕ್ರೇಷನ್ ಆಗುತ್ತೆ. ಸೊ ಅವಾಗ ಮಗುಕ್ಕೆ ಹಾಲೇ ಬರಲ್ಲ ಸರ್, ಹಾಲೇ ಬರಲ್ಲ. ಹಾಲೇ ಬರಲ್ಲ, ನೀವು ಗಂಟೆಗಟ್ಟಲೆ ವೇಸ್ಟ್ ಮಾಡ್ತೀರಾ, ಎದೆ ಹಾಲು ಕುಡ್ಸೋದಿಲ್ಲ. ಸ್ಟಾರ್ಟಿಂಗ್ ಬಂದಿರೋಂಥ ಕೊಲೆಸ್ಟ್ರಾಮ್ ಅಂತ the best ಇರುತ್ತೆ ಅದು. ಅದು ಅದು ಕುಡಿದ್ರೆ ಮಗು ಯಾವ ಕಾಯಿಲೆ ಬರಲ್ಲ, ಥಂಡಿ ಶೀತ ಕಫ ಏನು ಬರಲ್ಲ. ಆ ಕೊಲೆಸ್ಟ್ರಾಮ್ನೆಲ್ಲ ಎಕ್ಸ್ಟ್ರಾಕ್ಟ್ ಮಾಡಿ ಆ ಹಳೆ ಕಾಲದವರೆಲ್ಲ ಇರ್ತಾರಲ್ಲ, ಎಸ್ಬಿಡ್ತಾರೆ. ಎಸಿಬಾರ್ದು, ಆ ಮಗು ಕುಡಿಬೇಕು. ಅದಲ್ಲಿರೋದೇ ನಿಜವಾದ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಮಾಡುವಂಥ ಆಟ್ ಏನು ಇಮ್ಯುನಿಟಿ ಹೆಚ್ಚಿಸುವಂಥ ವಿಶೇಷವಾದ ಗುಣಲಕ್ಷಣಗಳು ಇರ್ತವೆ. ಸೊ ಹಾಗಾಗಿ ಮಗುಗೆ ಅಪ್ ಟು ಸಿಕ್ಸ್ ಮಂತ್ಸ್ ಬೇಡದಿರೋದೆಲ್ಲ ಕೊಡೋದು. ಉದಾಹರಣೆ ಜೇನುತುಪ್ಪ ಕೂಡಿಸ್ಬಿಡೋದು, ಡಾಕ್ಟ್ರೇ ಆಚೆ ಹೋಗು, ಸಿಸ್ಟರ್ ಆಚೆ ಹೋಗು, ಆಮೇಲೆ ನೀರು ಕುಡಿಸ್ಬಿಡೋದು, ಇಂತೆಲ್ಲ ಮಾಡಿಬಿಡಿ. ಪಾಪ ಅವ್ರ ಮಗುಗೆ ಏನೂ ಆಗಿಲ್ಲ, ಸಣ್ಣಕ್ಕೆ ಒಂದು ಸ್ವಲ್ಪ ಶೀತ ಕಫ ಬಂತು. ಮೇಡಮಿಗೆ ಒಂದು ಡೌಟ್ ಇತ್ತು. ಏನು ಮೇಡಮ್ ಡೌಟು? ಇವರು ಹಾಲು ಕುಡೀರಿ ಅಂತ ಹೇಳಿದೆ. ಹಾಲು ಕುಡಿದ್ರೆ ಏನಾಗುತ್ತೆ?
ಕಫ ಜಾಸ್ತಿ ಆಗುತ್ತೆ.
ಯಾರಿಗೆ ಕಫ ಜಾಸ್ತಿ ಆಗುತ್ತೆ?
ಪಾಪುಗೆ.
ನಿಮಗೂ ಆಗಲ್ಲ, ಅವರಿಗೂ ಆಗಲ್ಲ. ಹಾಲು ಕುಡಿದ್ರೆ ಯಾವ ಕಫ ಬರಲ್ಲ, ಕೆಮ್ಮು ಬರಲ್ಲ. ನೀವು ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ ಅದಕ್ಕೆ ನಾನು ಜವಾಬ್ದಾರಲ್ಲ. ಅರ್ಥ ಆಗ್ತಿದೆಯಾ? ಹಾಲು ಹಾಲು ಕಫ ಅಂತೇನಲ್ಲ. ಹಾಲು ತುಂಬ ಒಳ್ಳೆಯದು, ತುಪ್ಪ ತುಂಬ ಒಳ್ಳೆಯದು, ಬೆಣ್ಣೆ ಒಳ್ಳೆಯದು, ಓಕೆ, ಮೊಟ್ಟೆ ಒಳ್ಳೆಯದು, ಉಪ್ಪು ಒಳ್ಳೆಯದು. ಪೂರ್ತಿ ಹಾಳು ಮಾಡಿದ್ದಾರೆ ಇವತ್ತು ನೋಡಿ. ಇನ್ನೊಂದು ಮೂವತ್ತು ವರ್ಷ ನಲ್ವತ್ತು ವರ್ಷ ಹಿಂದೆ ನೋಡಿ, ನಿಮ್ಮ ತಾತಂದ್ರೆಲ್ಲ ನೋಡ್ರಿ, ತೊಂಬತ್ತು ನೂರು ನೂರಿಪ್ಪತ್ತು ವರ್ಷ ಎಲ್ಲ ಬದುಕಿದ್ದಾರೆ. ಅವ್ರು ಏನು ತಿಂದರು? ಇದೇ ಹಾಲು, ಮೊಟ್ಟೆ, ಬೆಣ್ಣೆ, ಕೆಂಪಕ್ಕಿ ಅಲ್ವಾ, ಜೋನಿ ಬೆಲ್ಲ, ಆಮೇಲೆ ಸೌತೆಕಾಯಿ, ಸೊಪ್ಪು, ಇವೆಲ್ಲ ತಿನ್ಕೊಂಡು ನೂರು ನೂರಿಪ್ಪತ್ತು ವರ್ಷ ಚೆನ್ನಾಗಿದ್ದಾರೆ. ಈಗ ಶೋಕಿ ಜಾಸ್ತಿಯಾಗಿ ನಾವು ಎಲ್ಲ ಪ್ರಿಸರ್ವ್ಡ್ ಫುಡ್, ಎಲ್ಲ ಪ್ರಿಸರ್ವ್ಡ್ ಫುಡ್, ಹಾಲು ಕುಡಿಯಲ್ಲ ಅಂತ. ಯಾಕೆ ಕುಡಿಯಲ್ಲ? ನೀವು ಮನೇಲಿ ಕರೆದಿರೋ ಹಾಲು ಇದ್ರೆ the best. ನಾನು ಹೇಳ್ತೀನಿ ಮೇಡಮ್, ಮಗು ಹಾಲು ಕುಡಿಸ್ತಿರಲ್ಲ ನೋಡಿ, ಅವ್ನು ಆಟ ಆಡಿಸ್ತೀನಿ ನೋಡಿ, ಅವನು ಏನಿಲ್ಲ, ಅವನಿಗೆ ಈ ವಾಂಟ್ಸ್ ಕಂಫರ್ಟ್ ಅಷ್ಟೇ, ಅವ್ನು ಅಳ್ತಿರೋದಲ್ಲ. ಸಂಬಡಿ should be there ಅಷ್ಟೇ. ಇಲ್ಲಿ ನೋಡಿ ಸರ್, ಹೆಸರೇನಿದು?
ಆರುಷ್.
ಆರುಷ್. ಆರುಷ್ ಆರುಷ್ ಸರ್, ನೀವು ಆರಾಮ್ ರಿಲ್ಯಾಕ್ಸ್ ಆಗಿ, ನಿಮ್ಮ ಸುದ್ದಿನೇ ಹೇಳ್ತಿರೋದು. ಅಲ್ಲಿ ವೀಕ್ಷಕರಿಗೆಲ್ಲ ಒಂದು ಹಾಯ್ ಅಂತ ಹೇಳಿ. ಇಲ್ಲಿ ಇದೆ ನಮ್ಮ ನಿಮ್ಮ ಅಮ್ಮ ಇದೆ, ನಿಮ್ಮ ಅಮ್ಮಂಗೆ ಫಸ್ಟ್ ಹಾಲು ಕುಡಿ ಅಂತ ಹೇಳಿ. ಹಾಂ, ಒಂದು ಲೀಟ್ರ್ ಹಾಲು ಕುಡಿಯೋಕೆ ಹೇಳಿದೆ, ನೀ ಎಷ್ಟು ಕುಡಿತೀಯ ಹೇಳು? ಒಂದು ಎರಡು ಲೀಟ್ರ್ ಕುಡಿತೀಯಾ? ಕುಡಿತಾನ ಅವನು, ಸಾಕಷ್ಟು ಕುಡಿತಾನೆ. ಈ ತಾಯಿ ಹಾಲು ಕುಡಿದ್ರೆ ತಾನೆ ಆ ಮಗು ಹಾಲಾಗೋದು ಅಲ್ವಾ? ಸೊ ಹಾಗೆ ಡೈಲಿ ಮೊಟ್ಟೆ ತಿನ್ನಿ, ದಿನಕ್ಕೆ ಎರಡರಿಂದ ಮೂರು ಮೊಟ್ಟೆ ತಿನ್ನಿ. ಬಾದಾಮಿ, ಗೋಡಂಬಿ, ಒಣ ದ್ರಾಕ್ಷಿ, ಉತ್ತುತ್ತಿ ಎಲ್ಲ ಡ್ರೈ ಫ್ರೂಟ್ಸ್ ಕೊಡಿ. ಅವ್ರು ಸ್ವರ್ಗೋಗಿದ್ದಾರೆ ನೋಡಿ, ತಾಯಿ ಹೇಗಿರ್ತಾರೆ ಹಾಗೇ ಮಗು ಆಗ್ತದೆ ಅಲ್ವಾ? ಸೊ ಹೇಳ್ರಿ ನಿಮ್ಮ ಅಮ್ಮಂಗೆ, ನಿಮ್ಮ ಅಪ್ಪಂಗೆ ಹೇಳಿ, ಬುದ್ಧಿ ಹೇಳಿ, ಹ್ಞೂ ಬುದ್ಧಿ ಹೇಳಿ. ಅಲ್ಲಿ ನೋಡಿ, ಹಲೋ ಹಲೋ ಮಕ್ಕಳನ್ನ ನೀವು ಎಷ್ಟು ನೀವು ಕೇರ್ ಟೇಕ್ ಮಾಡ್ತೀರಾ ಅಷ್ಟು ಇದೆ. ನೀವು ಹೆದರ್ಕೊಂಡಿದ್ರು ಕೆಲವರೆಲ್ಲ ಬರ್ತಾರೆ, ಮಗು ಮುಟ್ಟಂಗಿಲ್ಲ, ಹಾಂ ಮಗು ಮುಟ್ಟಬೇಕು, ಮಗು ಅಂದರೆ ನೀವು ಕೈ ನಾನು ಸ್ಯಾನಿಟೈಸೇಷನ್ ಯೂಸ್ ಮಾಡಿದ್ದೀನಿ, ಮತ್ತೆ ಹೋಗೋ ಬರೋಲ್ಲ ಮಕ್ಳಿಗೆ ಕೊಟ್ಬಿಡಿ. ಇದೊಂದು ರೂಢಿ. ಮಕ್ಳು ನೋಡಕ್ ಬರ್ತಾರೆ, ಬಂದವ್ರು ಸುಮ್ಮನೆ ಇರ್ತಾರ, ಆ ಚಿನ್ನ ಆ ಚಿನ್ನ ಅಂತ ಹೇಳಿ ಅಲ್ಲಿ ಇಲ್ಲಿ ಎಲ್ಲೆಲ್ಲ ಮುಟ್ಟಿರ್ತಾರೆ. ಅದು ಬಂದು ಬಾಯಿ ಮುಟ್ಟೋದು, ತಲೆ ಮುಟ್ಟೋದು, ಆಮೇಲೆ ಹಾಸ್ಪಿಟ್ಲಿಗೆ ಬರಬೇಕಾಗತ್ತೆ. ಹಾಂ ಹಾಂ ನಿಮ್ಗೆ ತೋರಿಸ್ಬೇಡ ಸರ್, ಕಂಪ್ಲೀಟಾಗಿ ಪರಿಪೂರ್ಣವಾಗಿ ತೋರಿಸ್ಬೇಡ. ನಂಗೂ ಪೊಂಗು ಮಾಡೋಣ, ಹಂಗೆ ನೋಡೋಣ ಹಂಗೆ ನೋಡೋಣ. ತಲೆಗೆ head cap, full body builder ಮಾಡ್ಸ್ತೇನೆ. ಹಬ್ಬ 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 ಹಬ್ಬ, ಈಗ ನಿದ್ದೆ ಮತ್ತೆ ನಿನಗೆ? ಹಾಂ, you not ಕಂಫರ್ಟೇಬಲಾ? ಆಯಿತು, ಬೇಗ ವೀಡಿಯೋ ಮುಗಿಸ್ತೀನಿ. ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಸಾಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ. ಇವರು ತಂದೆ ತಾಯಿಗಳು ತುಂಬ ಚೆನ್ನಾಗಿ ನೋಡ್ತಾರೆ. ನಾನು ಕಂಪ್ಲೇಂಟ್ ಹೇಳ್ತಿದ್ದಲ್ಲ, ಒಂದು ಡೌಟ್ ಇತ್ತಷ್ಟೇ, ಹಾಲು ಕುಡಿಸ್ಬಾರ್ದಂತ. ಹಾಲು ಕುಡಿಬೋದು, ಮೊಟ್ಟೆ ತಿನ್ಬೋದು, ಚಿಕನ್ ತಿನ್ಬೋದು, ಮಟನ್ ತಿನ್ಬೋದು, ಯಾವ ನಂಜು ಉಷ್ಣ ಗಿಷ್ಣ ಎಂತ ಆಗಲ್ಲ. ಆದರೆ ನಿಮಗೆ ಜ್ವರ ಇದ್ದಾಗ, ಓಕೆ, ವಾಂತಿ ಭೇದಿ ಇದ್ದಾಗ ಆ ಟೈಮಲ್ಲಿ ಮಾತ್ರ ಸ್ವಲ್ಪ ಡಾಕ್ಟ್ರ್ ಸಲಹೆ ಪಡ್ಕೊಂಡು ಡಾಕ್ಟ್ರ್ ಏನು ಹೇಳ್ತಾನೆ ಫಾಲೋ ಮಾಡಿ. ದಯವಿಟ್ಟು ಏನೇನೋ ಬಿಟ್ಬಿಡೋದು, ತಿನ್ನೋದೆಲ್ಲ, ಕಡೆಗೆ ನಿಮಗೆ ಕಾಯಿಲೆ ಜಾಸ್ತಿ ಆಗೋದು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ಮತ್ತೇನು ಹೇಳ್ಬೇಕಾ ಸರ್? ವಿಶೇಷ ಇದೆಯಾ? Okay, thank you so much. Bye bye ಅಂತ ಹೇಳ್ರಿ. ಬಾಯ್ ಬಾಯ್. ಓಕೆ, ಕಟ್ ಮಾಡಿಬಿಡಿ.